ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಉಪಯುಕ್ತ ಮೋಟಿವೇಶನಲ್ ವಿಡಿಯೋಗಾಗಿ ನಿಮಗೆ Angel yubha kannadati ಚಾನೆಲ್ಗೆ ಸ್ವಾಗತ. ವಿಜಯಶೀಲ ವಿದ್ಯಾರ್ಥಿಗಳೇ, ನೀವು ಮಹಾನ್ ಕನಸು ಕಂಡಿದ್ದೀರಾ? ನೀವು ನಿಮ್ಮ ಜೀವನವನ್ನು ಬದಲಾಯಿಸಬೇಕೆಂದು ಆಸೆ ಪಡುವಿರಾ? ಈ ಬದುಕು ನಮಗೆ ಅನೇಕ ಅವಕಾಶಗಳನ್ನು ನೀಡುತ್ತದೆ, ಆದರೆ ಅದನ್ನು ನಾವು ಹೇಗೆ ಬಳಸುತ್ತೇವೆ ಎಂಬುದರ ಮೇಲೆ ನಮ್ಮ ಯಶಸ್ಸು ಅವಲಂಬಿತವಾಗಿರುತ್ತದೆ. ನಿಮ್ಮ ಶಕ್ತಿ, ಸಮಯ ಮತ್ತು ಒಲವು ನಿಮ್ಮ ಕೈಯಲ್ಲಿವೆ. ಇದನ್ನು ಸದುಪಯೋಗ ಮಾಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ತಡ ಮಾಡಬೇಡಿ. ಕನಸು ಕಾಣುವುದು ಶುರು ಮಾಡಿ, ನೀವು ತಾನಾಗಿಯೇ ಗುರಿ ತಲುಪುತ್ತೀರಿ. ನಾನು ಸಾಧಿಸಬಹುದು ಎಂಬ ಭಾವನೆ ನಿಮ್ಮಲ್ಲಿ ಇರಬೇಕು. ಡಾಕ್ಟರ್ APJ Abdul Kalam ಅವರು ಏನೆಂದು ಹೇಳಿದ್ದಾರೆ ಎಂದರೆ, ನೀವು ಕನಸು ಕಂಡರೆ ಅದನ್ನು ಸಾಧಿಸಲು ಮನಸ್ಸು ಇರಬೇಕು. ಸೋಲಿನ ಭಯಬೇಡ. ಸಾಧನೆ ಮಾಡುವವರು ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಕೆಲವೊಮ್ಮೆ ಸೋಲು ಅಥವಾ ವಿಫಲತೆಯು ಎದುರಾಗಬಹುದು, ಆದರೆ ಅದು ನಿಮ್ಮನ್ನು ಗುರಿಯತ್ತ ಒಯ್ಯುವ ಪಾಠವಾಗಲಿ. ಎಂದಿಗೂ ಹೆದರಬೇಡಿ. ಸೋಲಿನಿಂದಲೇ ಗೆಲುವಿನ ಗತಿ ಸಿಗುತ್ತದೆ. ನಿಮ್ಮ ಜೀವನದಲ್ಲಿ ಸಮಯವನ್ನು ವ್ಯರ್ಥ ಮಾಡಬೇಡಿ. ಪ್ರತಿ ಕ್ಷಣವೂ ನಿಮ್ಮ ಭವಿಷ್ಯವನ್ನು ನಿರ್ಮಿಸುತ್ತದೆ. ಪ್ರತಿ ಕ್ಷಣಕ್ಕೂ ನಿಮಗೆ ಕಲಿಕೆ ಬೇಕು, ಬೆಳವಣಿಗೆ ಬೇಕು, ಪ್ರಗತಿ ಬೇಕು. ನೀವು ಒಮ್ಮೆ ಗುರಿ ನಿರ್ಧರಿಸಿದರೆ ಅದನ್ನು ತಲುಪುವ ತನಕ ಪಠ್ಯ, ಪರಿಶ್ರಮ ಮತ್ತು ಶ್ರಮವನ್ನು ತೊಡಗಿಸಬೇಕು. ಏನೇ ಕಷ್ಟ ಬಂದರೂ ಹಿಂಜರಿಯಬೇಡಿ. ನನ್ನ ಕನಸು ನನಸು ಮಾಡಬೇಕಾಗಿದೆ. ನಾನು ನನ್ನ ಪೋಷಕರ ಹೆಮ್ಮೆ ಮಾಡಿಸುತ್ತೇನೆ. ನನ್ನ ದೇಶಕ್ಕೆ ನಾನು ಒಳ್ಳೆಯ ಸಾಧನೆ ತರುತ್ತೇನೆ ಎಂದು ನಿಮ್ಮ ಜೀವನದ ಉದ್ದೇಶವಾಗಿರಬೇಕು. ನೀವು ಈಗಲೇ ಆರಂಭಿಸಿ, ಈ ಕ್ಷಣವೇ ನಿಮ್ಮ ಪ್ರಯತ್ನ ಪ್ರಾರಂಭಿಸಿ. ನಿಮ್ಮ ಗುರಿ ದಟ್ಟವಾಗಲಿ, ನಿಮ್ಮ ಸಂಯಮ ದೃಢವಾಗಲಿ, ನಿಮ್ಮ ಶ್ರಮ ಶ್ರೇಷ್ಠವಾಗಲಿ. ನೀವು ಮಾಡೋದು ನಿಮ್ಮ ಕೈಯಲ್ಲಿದೆ. ನೀವು ನಿಮ್ಮ ಜೀವನದ ನಾಯಕರು. ಇದು ನಿಮ್ಮ ಕಾಲ, ನಿಮ್ಮ ಅವಕಾಶ ಮತ್ತು ನಿಮ್ಮ ಗೆಲುವು. ಸಾಧನೆ ನಿಮ್ಮ ಕೈಯಲ್ಲಿದೆ. ವಿದ್ಯಾರ್ಥಿಗಳೇ, ನೀವು ಈ ಭೂಮಿಗೆ ಬಂದಿದ್ದು ಒಂದು ದೊಡ್ಡ ಉದ್ದೇಶಕ್ಕಾಗಿ. ಜೀವನದಲ್ಲಿ ಯಾರು ಬೇಕಾದರೂ ಆಗಬಹುದು, ನೀವು ಏನು ಬೇಕಾದರೂ ಆಗಬಹುದು, ಏನಾದರೂ ಸಾಧಿಸಬಹುದು. ಆದರೆ ಅದಕ್ಕೆ ಮೂರು ಮಹತ್ವದ ಅಂಶಗಳು ಅಗತ್ಯ. ಅವುಗಳೆಂದರೆ ಕನಸು, ಪರಿಶ್ರಮ ಮತ್ತು ಧೈರ್ಯ. ನೀವು ಯಶಸ್ವಿಯಾಗಬೇಕೇ? ಉತ್ತಮ ಬದುಕು ಕಟ್ಟಬೇಕೇ? ಅದಕ್ಕಾಗಿ ಕನಸು ಕಾಣಿ. ನೀವು ಹೋದ ದಾರಿಗೆ ಯಾರು ಏನು ಹೇಳ್ತಾರೆ ಅಂತ ಭಯಪಡಬೇಡಿ. ನೀವು ನಂಬಿದರೆ ಸಾಕು, ಬಾಕಿ ಜಗತ್ತು ನಿಮ್ಮ ಹಾದಿಯಲ್ಲಿ ನಡೆಯುತ್ತದೆ. ನೀವು ಮುಂದಿನ 5 ವರ್ಷಗಳಲ್ಲಿ ಎಲ್ಲಿ ಇರಬೇಕು? ನಿಮ್ಮ ಜೀವನದಲ್ಲಿ ಏನು ಸಾಧಿಸಬೇಕು? ಏನು ಮಾಡಿದರೆ ನಿಮ್ಮ ಕುಟುಂಬ ಹೆಮ್ಮೆ ಪಡುವರು? ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಇದನ್ನು ಒಂದು ಪುಸ್ತಕದಲ್ಲಿ ಬರೆದು ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ. ಪ್ರತಿದಿನ ಅದನ್ನು ಓದಿ ನೀವೇ ಸೆಲ್ಫ್ ಮೋಟಿವೇಟ್ ಆಗಿ.
ಕನಸು ಮಾತ್ರ ಸಾಕಾಗುವುದಿಲ್ಲ, ಅದನ್ನು ಸಾಧಿಸಲು ಪ್ರಯತ್ನ ಅಗತ್ಯ. ನೀವು ಅಬ್ದುಲ್ ಕಲಾಂ, ಸ್ವಾಮಿ ವಿವೇಕಾನಂದ, ಶಿವಾಜಿ ಮಹಾರಾಜ್, ರಾಣಿ ಚೆನ್ನಮ್ಮ ಇವರನ್ನು ನೋಡಿದರೆ ಅವರ ಜೀವನ ಶೂನ್ಯದಿಂದ ಶುರುವಾಗಿತ್ತು. ಅವರು ಸಹ ನಿಮ್ಮಂತೆ ವಿದ್ಯಾರ್ಥಿಗಳಾಗಿದ್ದರು. ಆದರೆ ಅವರು ಕನಸು ಕಂಡರು ಮತ್ತು ಅದನ್ನು ನಂಬಿದರು. ಜೀವನದಲ್ಲಿ ಶ್ರಮ ಏಕೆ ಬೇಕು? ಹಲಸಿನ ಹಣ್ಣಿಗೆ ಒರಟಾದ ಹೊರ ಪದರು ಇರುತ್ತದೆ, ಆದರೆ ಒಳಗೆ ಸಿಹಿಯಾದ ತಿನಿಸು ಇರುತ್ತದೆ. ಅದೇ ರೀತಿ ಜೀವನದಲ್ಲೂ ಶ್ರಮ ಇರಬಹುದು, ಸವಾಲುಗಳಿರಬಹುದು, ಆದರೆ ತಲುಪಿದಾಗ ಜಯ ಸಿಹಿಯಾಗಿರುತ್ತದೆ. ದಿನಕ್ಕೆ ಕನಿಷ್ಠ 6ರಿಂದ 8 ಗಂಟೆಗಳ ಓದುವ ಅಭ್ಯಾಸ ಇಟ್ಟುಕೊಳ್ಳಿ. ಶೀಘ್ರ ಫಲಿತಾಂಶಗಳಿಗಾಗಿ ಕಡೆದೊಂದು ಮಾರ್ಗ ಹುಡುಕಬೇಡಿ. ಸಾಧನೆಗೆ ಏರುಪೇರು ಅನಿವಾರ್ಯ, ಆದರೆ ಬದಲಾಗಿ ಪ್ರಯತ್ನವೇ ಬಿಡಬೇಡಿ. ಜಯ ಎಂದರೆ ಹೃದಯದಲ್ಲಿರುವ ಧೈರ್ಯ ಮತ್ತು ಹೆಜ್ಜೆಯಲ್ಲಿರುವ ದೃಢತೆಯ ಫಲ. ವಿದ್ಯಾರ್ಥಿಗಳೇ, ಸೋಲು ಬಂದರೆ ಹೇಗೆ ನಿಭಾಯಿಸಬೇಕು ಎಂಬ ಪ್ರಶ್ನೆಯೇ? ನಮ್ಮ ಜೀವನದಲ್ಲಿ ಸೋಲು ಅನಿವಾರ್ಯ, ಆದರೆ ಸೋಲಿನಿಂದ ಹೆದರಬೇಡಿ. ಸೋಲನ್ನು ಒಪ್ಪಿಕೊಂಡು ಅದನ್ನು ಪಾಠವಾಗಿ ಬಳಸಿ. ಸೋಲು ನಿಮ್ಮ ಗುರಿಯ ಕಡೆಗೆ ನಿಮಗೆ ಪಾಠ ಕಲಿಸುತ್ತದೆ. ಥಾಮಸ್ ಎಡಿಸನ್ ಅವರು 1000 ಬಾರಿ ಬಲ್ಬ್ ಆವಿಷ್ಕಾರದಲ್ಲಿ ವಿಫಲರಾದರು. ಅಬ್ದುಲ್ ಕಲಾಂ ಅವರು 2 ಬಾರಿ ಇಸ್ರೋನಲ್ಲಿ ಯೋಜನೆ ವಿಫಲಗೊಂಡರೂ ಮುಂದೆ ಹೋದರು. ಮಹೇಂದ್ರ ಸಿಂಗ್ ಧೋನಿ ಅನೇಕ ಪಂದ್ಯಗಳಲ್ಲಿ ಸೋತರೂ ವಿಶ್ವಕಪ್ ಗೆದ್ದು ದೇಶಕ್ಕೆ ಹೆಮ್ಮೆ ತಂದರು. ಸಾಧನೆಯ ಹಾದಿಯಲ್ಲಿರುವ ಪ್ರತಿಯೊಂದು ಕಠಿಣ ಸಮಯ ನಿಮ್ಮ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸುತ್ತದೆ. ಏಕೆಂದರೆ ನೀವು ತೀವ್ರ ಪರಿಶ್ರಮ ಮಾಡಿದರೆ ನಿಮ್ಮ ಸೋಲು ನಿಮಗೆ ಗೆಲುವಿನ ಹಾದಿ ತೋರಿಸುತ್ತದೆ. ನಿಮ್ಮ ಉದ್ದೇಶವನ್ನು ತಲುಪಲು ಸಮಯದ ಶಕ್ತಿ. ನೀವು ದಿನದ 24 ಗಂಟೆಯನ್ನು ಹೇಗೆ ಬಳಸುತ್ತೀರಿ? ನಿಮ್ಮ ಉದ್ದೇಶವನ್ನು ತಲುಪಲು ಸಮಯದ ಸರಿಯಾದ ಬಳಕೆ ಅತ್ಯಗತ್ಯ. ಪ್ರತಿದಿನದ ತಯಾರಿ ಹೇಗಿರಬೇಕೆಂದರೆ, ಬೆಳಗ್ಗೆ ಎದ್ದು ದಿನದ ಗುರಿಗಳನ್ನು ಬರೆಯಿರಿ. ಓದುವುದರ ಜೊತೆಗೆ ಪ್ರಾಕ್ಟಿಕಲ್ ಅಭ್ಯಾಸ ಮಾಡಿ. ಅಗತ್ಯವಿಲ್ಲದ ಗ್ಯಾಜೆಟ್ ಬಳಸುವುದನ್ನು ಕಡಿಮೆ ಮಾಡಿ. ಮಹಾನ್ ವ್ಯಕ್ತಿಗಳು ಒಬ್ಬೊಬ್ಬರಿಗೂ ದಿನಕ್ಕೆ 24 ಗಂಟೆಗಳೇ ಇತ್ತು. ಆದರೆ ಅವರು ಅದನ್ನು ಹೇಗೆ ಬಳಸಿದರು ಎಂಬುದೇ ಯಶಸ್ಸಿನ ಗುಟ್ಟು. ನಿಮ್ಮ ಜೀವನದ ಉದ್ದೇಶ ಹೇಗೆ ಇರಬೇಕು? ನೀವು ಈಗ ಒಂದು ನಿರ್ಧಾರ ತೆಗೆದುಕೊಳ್ಳಿ. ನಾನು ನನ್ನ ಜೀವನವನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತೇನೆ. ನಾನು ಸೋಲಿಗೆ ಶರಣಾಗುವುದಿಲ್ಲ. ನಾನು ನನ್ನ ಕನಸು ನನಸು ಮಾಡುತ್ತೇನೆ. ನಾನು ಏನೇ ಪ್ರಯತ್ನ ಮಾಡಿದರೂ ನನ್ನ ಕನಸು ನನ್ನ ದಾರಿ ತಪ್ಪದಂತೆ ಮಾಡುತ್ತದೆ. ಯಶಸ್ಸಿಗೆ ಸುಲಭ ದಾರಿ ಇಲ್ಲ, ಆದರೆ ನಮ್ಮ ಮನಸ್ಸಿನ ಶಕ್ತಿ, ಶ್ರಮ ಹಾಗೂ ಸರಿಯಾದ ತೀರ್ಮಾನ ನಮ್ಮನ್ನು ಗುರಿಯತ್ತ ಕೊಂಡೊಯ್ಯಬಹುದು. ನೀನು ಸಣ್ಣವನಾಗಿದ್ದರೆ ಪರವಾಗಿಲ್ಲ, ಆದರೆ ನಿನ್ನ ಕನಸು ದೊಡ್ಡದಾಗಿರಲಿ. ನೀನು ಯಾರಾದರೂ ಹೀಗೆ ಹೇಳಿದರೆ ನೀನು ಮಾಡೋಕೆ ಆಗೋದಿಲ್ಲ, ಆಗ ನೀನು ಉತ್ತರಿಸು, ನನಗೆ ಸಾಧ್ಯ, ನಾನು ಮಾಡ್ತೇನೆ.
ಇಲ್ಲಿ ಇರುವ ಪ್ರತಿಯೊಬ್ಬ ವಿದ್ಯಾರ್ಥಿಯು ಅದ್ಭುತ ಸಾಧನೆ ಮಾಡಬಹುದು. ನೀನು ಪ್ರಯತ್ನಿಸುವುದನ್ನು ನಿಲ್ಲಿಸಿದರೆ ಮಾತ್ರ ಸೋಲುತ್ತೀಯ. ನೋವು ಇರುತ್ತೆ, ಆದರೆ ಅದು ಗೆಲುವಿನ ಹಾದಿ ತೋರಿಸುತ್ತೆ. ಕಷ್ಟ ಬಂದರೆ ಅರ್ಥ ಇದೆ, ನೀನು ಗುರಿಯತ್ತ ಹೋಗ್ತಾ ಇದೀಯ. ನಿನ್ನ ಶ್ರಮ ಹಾಳಾಗೋದಿಲ್ಲ, ಒಂದು ದಿನ ಅದು ಗೆಲುವಿನ ಬೆಳಕಾಗುತ್ತೆ. ನಿಮ್ಮ ಗುರಿಯನ್ನು ಸ್ಪಷ್ಟವಾಗಿ ನಿರ್ಧರಿಸಿ, ಅದನ್ನು ಪ್ರತಿದಿನ ನೆನಪಿನಲ್ಲಿಡಿ. ಪ್ರತಿದಿನವೂ ಒಂದು ಹೊಸ ವಿಷಯ ಕಲಿಯಿರಿ. ಸಮಯ ವ್ಯರ್ಥ ಮಾಡಬೇಡಿ. ನೀವು ಮಾಡಬಹುದಾದ ಶಕ್ತಿಯ ಬಗ್ಗೆ ಅರಿವು ಮಾಡಿಕೊಳ್ಳಿ. ನಿಮ್ಮ ಮೇಲೆ ವಿಶ್ವಾಸವಿಡಿ. ಈ ಕ್ಷಣವೇ ನಿಮ್ಮ ಜೀವನದ ಬದಲಾವಣೆಗೆ ಪ್ರಾರಂಭವಾಗಲಿ. ನೀವು ಈ ಜಗತ್ತಿನ ಶ್ರೇಷ್ಠ ವ್ಯಕ್ತಿಯಾಗಿ ಬೆಳೆಯಿರಿ. ನೀವು ಗುರಿಯತ್ತ ಸಾಗುವ ಜಗತ್ತು ನಿನ್ನ ಹೆಜ್ಜೆಯಲ್ಲಿ ನಿಂತು ತಾನೆಲ್ಲ ನೋಡಲಿದೆ. ಧನ್ಯವಾದ. ನೀವು ಗೆಲ್ಲಲಿ, ನೀವು ಬೆಳಗಲಿ. ಹಾಗೆ ನಮ್ಮ Angel yubha kannadati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ.